ಕವರ್ದ ಹಾಕ್.
ದಪ್ಪನು ತಗೊಳ್ಳೋಣ, ತೆಳ್ಳಗೇನು?
ತೆಳ್ಳನ ತಗೋ, ಎರಡು ಹಾಕದ್ರು.
ಈಗ ಪಾನಿಪುರಿ ಮತ್ತು ಶೇವ್ಪುರಿ, ಇದು ಸಮೋಸ ತಗೊಂಬಂದಿದ್ದಾರೆ. ಈಗ ಟೇಸ್ಟ್ ಮಾಡಿ ನೋಡೋಣ.
ತೋತಾಪುರಿ ಮಾವಿನಕಾಯಿ ಗೈಸ್, ಇದು ಕೆಜಿ ಬಂದ್ಬಿಟ್ಟು ಹೆಚ್ಚು ಕಡಿಮೆ ಏನೈತಿ, 200 ರೂಪಾಯಿ ಐತಿ. 200 ರೂಪಾಯಿ ಕಿಲೋ.
ಹಾಯ್, ಎಲ್ರಿಗೂ ನಮಸ್ಕಾರ. Welcome to my channel. ಈಗ ನಾವು ಗ್ರ್ಯಾಂಡ್ ಹೈಪರ್ಗೆ ಹೋಗ್ತಾ ಇದ್ದೀವಿ ಶಾಪಿಂಗ್ ಮಾಡೋಕ್ಕೆ. ಶಾಪಿಂಗ್ ಮಾಡಿಕೊಂಡು ಪಾನಿಪುರಿ ತಿನ್ಕೊಂಡು ಹೋಗ್ತೀವಿ ಮನೆಗೆ. ನಿಮಗೂ ಕೂಡ ಗ್ರ್ಯಾಂಡ್ ಹೈಪರ್ನಲ್ಲಿ ಏನೇನು ಶಾಪಿಂಗ್ ಮಾಡ್ತೀವಿ ಅಂತ ತೋರಿಸ್ತೀವಿ. ಈಗ ರೋಡ್ ಮೇಲೆ ಇದ್ದೀವಿ, ಹೋಗ್ತಾ ಇದ್ದೀವಿ. ಇಲ್ಲೊಂದು ಗ್ರೌಂಡ್ ಬರುತ್ತೆ, ತೋರಿಸ್ತೀನಿ ಬನ್ನಿ. ಮಕ್ಕಳೆಲ್ಲರೂ ಆಟ ಆಡ್ತಾ ಇದ್ದಾರೆ, ದೊಡ್ಡವರು ಸಣ್ಣವರು ಎಲ್ಲರೂ. ನೋಡಿ, ದೊಡ್ಡದು ಗ್ರೌಂಡ್ ಇದೆ. ನೋಡಿ, ದೊಡ್ಡದು ಗ್ರೌಂಡ್ ಇದೆ. ಎಲ್ಲರೂ ಮಕ್ಕಳೆಲ್ಲರೂ ಆಟ ಆಡ್ತಾ ಇದ್ದಾರೆ.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಈಗ ನಾವು ಇಲ್ಲಿ ಸೂಪರ್ ಮಾರ್ಕೆಟ್ ಗ್ರ್ಯಾಂಡ್ ಹೈಪರ್ಗೆ ಬಂದಿದ್ದೀವಿ. ಈಗ ನಾವು ಒಳಗೆ ಹೋಗ್ತಾ ಇದ್ದೀವಿ, ನಾನು ನನ್ನ ಯಜಮಾನ್ರು.
ಈಗ ನಾವು ಗೈಸ್ ನೋಡ್ಬೋದು, ಬೀನ್ಸ ಮತ್ತು ಚೌಳಿಕಾಯಿ ತೊಗೋತೀವಿ. ಚೌಳಿಕಾಯಿ ಮತ್ತು ಬೀನ್ಸ್ ನೋಡ್ಬೋದು, ಪ್ರೈಸ್ ಎಷ್ಟೈತಿ. 1 KD ಮೇಲೆ ಐತಿ ಹೆಚ್ಚು ಕಡಿಮೆ. ಹೆಚ್ಚು ಕಡಿಮೆ 1 KD 295 fils ಬರ್ದಾರು. ತೋತಾಪುರಿ ಮಾವಿನಕಾಯಿ ಗೈಸ್, ಇದು ಕೆಜಿ ತಗೋ.
ಒಂದು ಸಾಕು.
ಒಂದು ತಗೋ, ಒಂದು ತಗೋ, ಒಂದು ತಗೋ. ಹಣ್ಣಾಗಿದ್ದು ಬೇಕಾ?
ಇದು ತಗೋ.
ಹ್ಞೂ, ಚಿಲ್ದ ಹಾಕಿ, ಚಿಲ್ದ ಹಾಕಿ.
Carrot halwa.
Carrot halwa.
Last time ಹೇಳಿದ್ದಿಲ್ಲ ನಿಮಗೆ ಮಾಡ್ತೇನೆ ಅಂತೇಳಿ.
ತಗೋ ತಗೋ.
ಕ್ಯಾರೆಟ್ ಹಲ್ವಾ.
ನುಗ್ಗಿಕಾಯಿ ನೋಡ್ರಿ ಇಲ್ಲಿ ರೇಟ್ ಎಲ್ಲ ಸ್ಕ್ರೀನ್ ಮೇಲೆ ಹಾಕ್ತೀನಿ. ಎರಡು ತಗೋ.
ಎರಡು ಸಾಕು.
ಎರಡು ಸಾಕು. ಕವರ್ದ ಹಾಕಿ.
ದಪ್ಪನು ತಗೊಳ್ಳೋಣ, ತೆಳ್ಳಗೇನು ತಗೊಳ್ಳೋಣ?
ತೆಳ್ಳನ ತಗೋ ಎರಡು.
Oh my God! Wow! Oh my God!
ಹಾಕದ್ರು. Tomato ನೋಡ್ರಿ ಗೈಸ್, ರೇಟ್ ಕೆಜಿ. ಕೊತ್ತಂಬರಿ ತಗೋತೀನಿ ರೀ. ಕೊತ್ತಂಬರಿ ನೋಡ್ರಿ, 575. ಕೈಗೆಲ್ಲ ತುಂಬ ಏನು ತಗೋತ್ರಿ? ಶೇಂಗಾ
ತುಂಬ.
ತಗೋರಿ. ಶೇಂಗಾ ಸಾಬುದಾನಿ ಎರಡು ತೊಗೊಂಡು ನೈಟ್ ಹಿಂಗೆ ಹಾಕೋಬೇಕ್ರಿ. ಶೇಂಗಾ ಹಾಕೊಂಡ ಅಲ್ಲಿ ತೂಕ ತೂಕ ಮಾಡೋದು, ಕೊಡೋದು, ಬಿಲ್ ಲಾಸ್ಟಿಗೆ ಕೊಡೋದು. ಇದು ಅರ್ಬಿ ಸೆಕ್ಷನ್ ರೀ, ಇದೆಲ್ಲ ಎಲೆಕ್ಟ್ರಿಕಲ್ ಸೆಕ್ಷನ್. ಈಗ ಫೈನಲ್ ಬಿಲ್ ಮಾಡ್ಸನ್ ರೀ. ಬಿಲ್ ಮಾಡಿಸಿ ಅವ್ರು ಓಕೆ ಎಷ್ಟು ಬಿಲ್ ಆಕೈತಿ ಹೇಳ್ತೀನಿ ನಿಮ್ಗೆ. ಬಿಲ್ ಮಾಡಿಸಿ ಲೈನ್ ಹಚ್ಬೇಕು ಹಿಂಗೆ. ಟೋಟಲ್ ಬಿಲ್ ನೋಡ್ರಿ ಇಲ್ಲಿ.
ಪಾನಿಪುರಿ ಮತ್ತು ಶೇವ್ಪುರಿ, ಇದು ಸಮೋಸ ತಗೊಂಬಂದಿದ್ದಾರೆ. ಈಗ ಟೇಸ್ಟ್ ಮಾಡಿ ನೋಡೋಣ ಹೇಗಿರುತ್ತೆ.
ಟೇಸ್ಟ್ ಸೂಪರಾ? ಓಕೆ, ಎಂಜಾಯ್ ಮಾಡು.
Chicken wing, chicken wing, chicken wing, chicken wing, hot dog and bologna, hot dog and bologna, chicken and macaroni, chicken and macaroni.
Guys, ಈಗ ಶಾಪಿಂಗ್ ಎಲ್ಲ ಮುಗಿದಿದೆ. ಈಗ ಮನೆಗೆ ಹೋಗ್ತಾ ಇದ್ದೀವಿ. ಈಗ ನಾನು ನಿಮ್ಗೆ ನೆಕ್ಸ್ಟ್ ವ್ಲಾಗ್ನಲ್ಲಿ ಸಿಗ್ತೀನಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್
ಕಮೆಂಟ್ ಮಾಡಿ. Thank you so much, bye. ಮತ್ತೆ ಸಿಗುವ, ಬಾಯ್.